ಪ್ರತಿಯೊಬ್ಬ ಮನುಷ್ಯರಿಗೂ ತನ್ನದೊಂದು ಸ್ವಂತ ಮನೆ ಇರಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತಲ್ವಾ? ಅದೇ ಥರ ಆ ಏರಿಯಾದ ಜನರಿಗೂ ಸಹ ಸ್ವಂತ ಮನೆಯ ಕನಸು ಕಂಡಿದ್ರು. ನಿಮ್ಮನೆ ನಮ್ ಜವಾಬ್ದಾರಿ ಅಂತ ಬಂದ ಆ ಫ್ರಾಡ್ಸ್ ಇದನ್ನೇ ಬಂಡವಾಳ ಮಾಡಿಕೊಂಡು ಹತ್ತು, ಇಪ್ಪತ್ತು, ಮೂವತ್ತು ಹೀಗೆ ಒಬ್ಬೊಬ್ಬರಿಂದಲೂ ಲಕ್ಷ ಲಕ್ಷ ತಗೊಂಡು ಈಗ ಎಸ್ಕೇಪ್ ಆಗಿದ್ದಾರೆ. ಇತ್ತ ಮನೆಯೂ ಸಿಗದೆ ದುಡ್ಡು ಇಲ್ಲದೆ ಪಾಪ ಜನ ಕಂಗಾಲಾಗಿದ್ದಾರೆ.
ಕೇಳಿಸಿಕೊಂಡ್ರಲ್ಲ, ಒಂದಲ್ಲ ಎರಡಲ್ಲ, ಒಬ್ಬೊಬ್ಬರು ಕೊಟ್ಟಿದ್ದು ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೇಳು ಲಕ್ಷ. ಸ್ವಂತ ಸೂರಿನ ಕನಸಿಗಾಗಿ ಇವರೆಲ್ಲ ಕಳ್ಕೊಂಡಿದ್ದು ಬರೋಬ್ಬರಿ ಒಂದೂವರೆ ಕೋಟಿ. ಅತ್ತ ಮನೆಯೂ ಇಲ್ಲ, ಹಣವೂ ಇಲ್ಲದೆ ಠಾಣೆ ಮೆಟ್ಟಿಲೇರಿದ್ದು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ. ಇಲ್ಲಿ ನೋಡಿ, ಬಿಲ್ಡಿಂಗ್ ಘರ್, ನಿಮ್ಮ ಮನೆ ನಮ್ಮ ಜವಾಬ್ದಾರಿ. ಟ್ಯಾಗ್ ಲೈನ್ ಎಷ್ಟು ಅದ್ಭುತ ಆಗಿದೆಯಲ್ವಾ? ಆ ಜಾಹೀರಾತು ಏನಾದ್ರೂ ಕೇಳಿಬಿಟ್ರೆ ನೀವು ಒಂದು ಸಲ ಅಟ್ರಾಕ್ಟ್ ಆಗಿಬಿಡ್ತೀರಾ. ಅದೇ ತರ ಇಲ್ಲಿಯೂ ಸಹ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಮೋಸ ಹೋಗಿದ್ದಾರೆ ಅನೇಕ ಜನ. ಖಾಲಿ ನಿವೇಶನದಲ್ಲಿ ಒಂದು ಚದರ್ ಅಡಿಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತ ಆಡ್. ಒಬ್ಬೊಬ್ಬರ ಬಳಿ ಹತ್ತರಿಂದ ಇಪ್ಪತ್ತು ಲಕ್ಷ ಹಣ ಪಡೆದು ವಂಚನೆ ಆರೋಪ. ಕನಸಿನ ಮನೆಗಾಗಿ ಕೊಟ್ಟ ಹಣನೂ ಇಲ್ಲದೆ ಮನೇನೂ ಇಲ್ಲದೆ ಅಲೆದಾಟ. ನ್ಯಾಯಕ್ಕಾಗಿ ಮೈಕೋ ಲೇಔಟ್ ಪೊಲೀಸ್ ಠಾಣೆ ಏರಿದ ಜನ. ವಾರೆ ವಾಹ್ ಅಲ್ವಾ? ಇಂತಹ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಯಾರ್ ತಾನೇ ಮುಂದೆ ಬರಲ್ಲ ಹೇಳಿ? ಇಲ್ಲಾಗಿರೋದು ಅದೇ, ನಿಮ್ಮ ಮನೆ ನಮ್ಮ ಜವಾಬ್ದಾರಿ ಅಂತ ಜನರಿಗೆ ಸರಿಯಾಗಿ ಕಲರ್ ಕಲರ್ ಕಾಗೆ ಹಾರಿಸಿದ್ದಾರೆ. ಇವರ ಕಲರ್ಫುಲ್ ಆಡ್ ನೋಡಿ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಲಕ್ಷ ಲಕ್ಷ ಕಳೆದುಕೊಂಡಿದ್ದಾರೆ. ಬಿಲ್ಡಿಂಗ್ ಘರ್ ಅನ್ನೋ ಖಾಸಗಿ ಕಂಪನಿ ಮಾಲೀಕ ಮೋಹಿತ್ ಕುಮಾರ್ ಮತ್ತು ಗಿರೀಶ್ ಅನ್ನೋರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಖಾಲಿ ನಿವೇಶನದಲ್ಲಿ ಒಂದು ಚದರ್ ಅಡಿಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳಂತೆ ಅತಿ ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟಿಕೊಡುವುದಾಗಿ ಹೇಳಿ ನಂಬಿಸಿದ್ದರು ಈ ವಂಚಕರು. ಒಬ್ಬೊಬ್ಬರ ಬಳಿ ಹತ್ತರಿಂದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿನ ಹಣ ಪಡ್ಕೊಂಡು ಮನೆ ಕಟ್ಟದೆ ವಂಚಿಸಿದ್ದಾರೆ ಅಂತ ಮೋಸಕ್ಕೆ ಒಳಗಾದವರು ಆರೋಪಿಸಿದ್ದಾರೆ. ಕನಸಿನ ಮನೆ ಬೇಕು ಕಟ್ಟಿಕೊಡಿ ಅಂತ ನಾ ಮುಂದು ತಾ ಮುಂದು ಅಂತ ಹೋಗಿದ್ದ ಅವರೆಲ್ಲ ಮನೇನೂ ಇಲ್ಲದೆ ಹಣನೂ ಇಲ್ಲದೆ ಪೊಲೀಸರ ಮೊರೆ ಹೋಗಿದ್ದಾರೆ. ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಮೈಕೋ ಲೇಔಟ್ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಈ ಬೆನ್ನಲ್ಲೇ ಆರೋಪಿಗಳು ಆಫೀಸ್ಗೆ ಬೀಗ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಏನೇ ಹೇಳಿ, ಮನೆ ಕಟ್ಟೋ ಆಸೆಯಲ್ಲಿ ಇಂತಹ ಜಾಹೀರಾತುಗಳನ್ನ ನಂಬಿ ಮೋಸ ಹೋಗಬೇಡಿ. ನಿಮ್ಮ ಎಚ್ಚರದಲ್ಲಿ ನೀವಿರಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಮೋಸ ಹೋಗುವ ಜನರು ಎಲ್ಲಿಯವರೆಗೂ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡುವ ಜನರು ನಿಮ್ಮ ಸುತ್ತಮುತ್ತಲೂ ಇದ್ದೇ ಇರ್ತಾರೆ. Ajay Kumar, crime bureau, guarantee news, Bengaluru.